ಸ್ನೇಹಿತರೆ, ತಾಯಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ನಿಮಗೆ ತಂತ್ರಮಂತ್ರ ಮಾಡಿಲ್ಲ, ಕರ್ಮಫಲ ಇಲ್ಲ, ಆತ್ಮದ ಹಾವಳಿ ಇಲ್ಲ, ಶಾಪ ಪಾಪಗಳಿಲ್ಲ, ಆದರೂ ಕೂಡ ನೀವು ಒಳ್ಳೆಯವರಿದ್ದೀರಾ, ನಿಮಗೆ ಸಮಸ್ಯೆ ಆಗ್ತಾ ಇದೆ. ನೀವು ಧಾರ್ಮಿಕ ಆಚರಣೆಯನ್ನು ಮಾಡ್ತಾ ಇದ್ದೀರಿ, ನಿಮಗೆ ಸಮಸ್ಯೆ ಆಗ್ತಾ ಇದೆ. ನೀವು ಮಂತ್ರ ಜಪತಪಗಳನ್ನು ಮಾಡ್ತೀರಿ, ದೇವರ ಪೂಜೆಯನ್ನು ಮಾಡ್ತೀರಾ, ಒಟ್ಟಾರೆ ನೀವು ಒಳ್ಳೆ ಮನುಷ್ಯರಿದ್ದೀರಾ, ಒಳ್ಳೆ ಜವಾಬ್ದಾರಿ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರು ಇದ್ದೀರಾ, ಆದರೆ ನಿಮಗೆ ಬಲು ಬಾಧೆಗಳಾಗ್ತಾ ಇದೆ. ಇದು ಯಾಕೆ ಅನ್ನೋದನ್ನು ತಿಳಿಯೋಣ. ಇದರಲ್ಲಿ ಕರ್ಮಫಲ ಇಲ್ಲ, ಆತ್ಮಗಳ ಹಾವಳಿ ಇಲ್ಲ, ವಾಮಾಚಾರ ಇಲ್ಲ, ಯಾವುದೇ ಜಾತಕದ ಸಮಸ್ಯೆಗಳು ಕೂಡ ಇಲ್ಲ, ಆದರೂ ನಿಮಗೆ ಸಮಸ್ಯೆಗಳಾಗ್ತಾ ಇದೆ. ಅದಕ್ಕೆ ಕಾರಣ ಏನು ಇದರಲ್ಲಿ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲಿಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿದ್ರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸ್ಬೋದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಈ ಕತ್ತಲೆ ಜಗತ್ತು ಎಂಬತಕ್ಕಂಥದ್ದೇನಿದೆ ಅಂದರೆ ಅದರಲ್ಲಿ ಇರ್ತಕ್ಕಂಥ ನಕಾರಾತ್ಮಕ ಧ್ವನಿ, ಅದೃಶ್ಯ ಶಕ್ತಿಗಳು, ಅವರು ಸಾದೃಶ್ಯ ಶಕ್ತಿಗಳನ್ನು ಅಂದರೆ ಸಕಾರಾತ್ಮಕವಾಗಿರ್ತಕ್ಕಂಥ ದೈವಿಕ ಆಚರಣೆಯನ್ನು ಮಾಡ್ತಕ್ಕಂಥವ್ರಿಗೆ ಇರಲಿಕ್ಕೆ ಬಿಡೋದಿಲ್ಲ, ಒಳ್ಳೆ ಜನರನ್ನ ಒಳ್ಳೆಯ ರೀತಿಯಾಗಿ ಇರ್ಲಿಕ್ಕೆ ಬಿಡೋದಿಲ್ಲ. ಯಾವ್ಯಾವ್ದು ರೂಪದಲ್ಲಿ ದೇವಸ್ಥಾನಗಳ ಹಾನಿಯಾಗ್ತಕ್ಕಂಥದ್ದನ್ನ ನೋಡಿ, ದೇವರ ಮೂರ್ತಿಗಳಿಗೆ ಹಾನಿಯಾಗ್ತಕ್ಕಂಥದ್ದನ್ನ ನೋಡಿ, ಧಾರ್ಮಿಕ ಆಚರಣೆಗಳಿಗೆ ಹಾನಿಯಾಗ್ತಕ್ಕಂಥದ್ದನ್ನ ನೋಡಿ, ಇದರಲ್ಲಿ ಎದುರಿಗೆ ಕಂಡು ಬರ್ತಕ್ಕಂಥ ಮನುಷ್ಯರೇ ಕಾರಣ ಅಲ್ಲ. ಎದುರಿಗಿರ್ತಕ್ಕಂಥ ಮನುಷ್ಯರಿಗೆ ಪ್ರತಿದಿನ ಗಮನಿಸಿ, ಆಹಾರ ಸೇವನೆ ಮಾಡಬೇಕು, ಅದಕ್ಕೆ ಆಹಾರ ದುಡಿಬೇಕು, ಬಟ್ಟೆ ಧಾರಣೆ ಮಾಡಬೇಕು, ಅದಕ್ಕೆ ಬಟ್ಟೆ ದುಡಿಬೇಕು, ವಾಸ ಮಾಡಬೇಕು, ಮನೆ ನಿರ್ಮಾಣ ಮಾಡ್ಕೋಬೇಕು. ಅವ್ರಿಗೂ ಇಚ್ಛೆಗಳಿರುತ್ತೆ, ಸಂಸಾರ ಕುಟುಂಬ ಅಂತ ಇರುತ್ತೆ, ಅದಕ್ಕೆ ಕಾರ್ಯ ಮಾಡಬೇಕು. ಶೌಚಾದಿ ಕ್ರಿಯೆಗಳಿದ್ದಾವೆ, ನಿದ್ದೆ ಮಾಡ್ತಕ್ಕಂಥದ್ದಿದೆ, ಆಟೋಪಚಾರಗಳಿದ್ದಾವೆ. ಇಷ್ಟಕ್ಕೆ ದಿನದ 24 ಗಂಟೆಗಳಲ್ಲಿ ಡಿವೈಡ್ ಮಾಡಿದ್ರೆ ಸಮಯ ಇಲ್ಲ. ಯಾರಂತ ದಡ್ಡ ಇದ್ದಾರೆ, ದಡ್ಡಿ ಇದ್ದಾರೆ. ಈ ಕಾರ್ಯಗಳನ್ನು ಬಿಟ್ಟು ಬೇರೆಯವ್ರಿಗೆ ತೊಂದರೆ ಕೊಡೋಣ, ಬೇರೆಯವ್ರಿಗೆ ಹಾನಿ ಮಾಡೋಣ, ಧಾರ್ಮಿಕ ಆಚರಣೆಗಳಿಗೆ ಹಾನಿ ಮಾಡೋಣ, ಕಿತಾಪತಿ ಮಾಡೋಣ, ತೊಂದರೆ ಕೊಡೋಣ ಅಂತ ದಡ್ಡರು ಯಾರಿದ್ದಾರೆ ಹೇಳಿ ಭೂಮಿ ಮೇಲೆ? ಅವ್ರಿಗೋಸ್ಕರ ತಾನೇ ಅವ್ರು ಬದುಕ್ತಾ ಇರೋದು. ಹಾಗಿದ್ಮೇಲೆ ಇನ್ನೊಬ್ರಿಗೇನೆ ತೊಂದರೆ ಕೊಡ್ತಾ ಕೂತ್ಕೊಂಡು ಇನ್ನೊಬ್ರಿಗೇನೆ ಹಾನಿ ಮಾಡ್ತಾ ಇದ್ರೆ, ಇನ್ನೊಬ್ರಿಗೆ ಯಾವುದೋ ಕೆಲಸ ಕಾರ್ಯದಲ್ಲಿ ಅಡಚಣೆ ಮಾಡಿದ್ರೆ ನನ್ನ ಸಮಯ ಹೋಗುತ್ತೆ ಅನ್ನೋದು ಗೊತ್ತಾಗೋದಿಲ್ವಾ? ಈಗ ಯಾರಿಗೆ ಗೊತ್ತಾಗ್ತಾ ಇಲ್ಲ, ಧಾರ್ಮಿಕ ಆಚರಣೆಗಳಿಗೆ ಅಡೆತಡೆ ಆಗ್ತಾ ಇದೆ, ಮನುಷ್ಯರಿಗೆ ಅಡಚಣೆ ಆಗ್ತಾ ಇದೆ. ಇದರಿಂದ ಅದೃಶ್ಯ ಶಕ್ತಿಗಳಿದ್ದಾವೆ. ಆ ಅದೃಶ್ಯ ಶಕ್ತಿಗಳ ಅಧೀನದಲ್ಲಿರ್ತಾರಂತ ಜನಗಳೆಲ್ಲ. ಅದರಿಂದಾಗಿ ಅವ್ರಿಗೆ ಇರ್ತಕ್ಕಂಥ ಕಡಿಮೆ ಸಮಯ 24 ಗಂಟೆ ಒಂದಿನಕ್ಕೆ ಎಷ್ಟು ಬೇಗ ಕಳೆಯುತ್ತೆ, ಆಯಾಸ ಎಷ್ಟು ಬೇಗ ಕಳೆಯುತ್ತೆ, ಮಕ್ಕಳಿದ್ದವ್ರು ಎಷ್ಟು ಬೇಗ ದೊಡ್ಡವರಾಗ್ತಾರೆ, ದೊಡ್ಡವರಾದವ್ರು ವಯಸ್ಸಾದ ನಂತರದಲ್ಲಿ ಯೌವನ ಹೋಗುತ್ತೆ, ಅದ್ರಲ್ಲಿ ಮುಪ್ಪು ಬರುತ್ತೆ. ಅದ್ರ ಬಗ್ಗೆ ಅವ್ರಿಗೆ ಚಿಂತೆ ಇಲ್ವಾ? ಎಲ್ಲರಿಗೂ ಇರುತ್ತೆ. ಆದರೂ ಅದನ್ನು ಬಿಟ್ಟು ಯಾಕೆ ಕಾರ್ಯ ಮಾಡ್ತಾರೆ? ಬೇರೆ ಅದೃಶ್ಯ ಶಕ್ತಿಗಳ ನಿಯಂತ್ರಣದಲ್ಲಿರ್ತಾರೆ.
ಅವ್ರೇನ್ ಮಾಡ್ತಾರೆ, ಸಾದೃಶ್ಯವಿರ್ತಕ್ಕಂಥ ಸಕಾರಾತ್ಮಕವಾಗಿರ್ತಕ್ಕಂಥ ಒಳ್ಳೆ ಜನರನ್ನ ನಷ್ಟಗೊಳಿಸ್ಲಿಕ್ಕೆ ವಾತಾವರಣ ಹಾಳು ಮಾಡ್ತಾ ಇದ್ದಾರೆ. ಒಳ್ಳೆ ಜನರಿಗೆ ಹಾನಿಕಾರಕ ಜನಗಳ ಗುಂಪನ್ನು ಬಿಡ್ತಕ್ಕಂಥದ್ದು ತೊಂದರೆ ಕೊಡ್ಲಿಕ್ಕೆ. ನಿಮಗೆ ತೊಂದರೆ ಆಗ್ತಾ ಇದೆ ಅಲ್ವಾ? ಅಲ್ಲಿ ಜನಗಳ ಮುಖಾಂತರ ಕೂಡ ನಿಮ್ಗೆ ಆಗ್ತಾ ಇದ್ರೆ ಅದು ನಿಮ್ಮ ಕುಟುಂಬ ವರ್ಗನೇ ಆಗಿರ್ಬೋದು, ನಿಮ್ಮ ಸ್ನೇಹಿತರಾಗಿರ್ಬೋದು, ನಿಮ್ಮ ಪರಿಚಯಸ್ಥರಾಗಿರ್ಬೋದು, ಕೆಲಸ ಮಾಡೋ ಜಾಗದಲ್ಲಿ ಅಧಿಕಾರ, ಕಾರ್ಯ, ಯಾವುದೇ ಕಲಾಪಗಳಾಗಿರ್ಲಿ, ಮೊದಲು ಅದು ಒಂದು ಸಕಾರಾತ್ಮಕ ಅನ್ಸಿದ್ರು ಕೂಡ ನಕಾರಾತ್ಮಕಕ್ಕೆ ತಿರುಗಿಸ್ಬಿಡ್ತಾವ. ಇದರಿಂದ ಅದೃಶ್ಯ ಶಕ್ತಿಗಳ ಕೈವಾಡ ಇದೆ ಜಗತ್ತಿನಲ್ಲಿ. ಬೇಕಾದಷ್ಟು ನಡೀತದೆ, ಎಲ್ಲರಿಗೂ ಸಮಯ ಇಲ್ಲ. ಬೇಕಾದ್ರೆ ನಾನು ಹೇಳಿದ ವಿಷಯ ಗಮನಿಸಿ. ಎಲ್ಲ ಅವ್ರನ್ನ ಅವ್ರ ಕಂಡ್ರೆ ಅವ್ರನ್ನ ಕಂಡ್ರೆ ಅವ್ರು ತುಂಬ ಪ್ರೀತಿಸ್ತಾರೆ. ಇಡೀ ಜಗತ್ತಿನಲ್ಲಿ ಯಾರು ಯಾರನ್ನು ಪ್ರೀತಿಸ್ಲಿಲ್ಲ ಅಂದ್ರೆ ಅವ್ರು ಅವ್ರನ್ನ ಪ್ರೀತಿಸ್ತಾರೆ. ಅವ್ರ ಬಗ್ಗೆ ಅವ್ರಿಗೆ ಒಲವಿರುತ್ತೆ, ಪ್ರೀತಿ ಇರುತ್ತೆ. ಅವ್ರು ಅವ್ರಿಗೋಸ್ಕರ ಕಾರ್ಯವನ್ನು ಮಾಡಲಿಕ್ಕೆ ಎಂದೂ ಮುಂದಿರ್ತಾರೆ. ಬೇಕಾದ್ರೆ ನೀವು ಗಮನಿಸಿ, ಕುಟುಂಬ is equal to one person ತಗೊಂಡ್ರೆ ಆ ಮನುಷ್ಯ ಅವನನ್ನೇ ಆಯ್ಕೆ ಮಾಡ್ಕೊಳ್ಳೋದು. ಮನುಷ್ಯನ ಹೆಣ್ಣಾಗ್ಲಿ ಗಂಡಾಗ್ಲಿ ಅವರನ್ನೇ ಆಯ್ಕೆ ಮಾಡ್ಕೊಳ್ಳೋದು. ಈಗ ಅಲ್ಲಿ ಕುಟುಂಬದಿಂದ ಬಿಟ್ಬಿಟ್ಟು ಗಂಡ ಹೆಂಡ್ತಿಗೆ ತಗೊಳ್ಳಿ, ಗಂಡ ಹೆಂಡ್ತಿ ನಾನು ಹೆಚ್ಚು ನಾನು ಹೆಚ್ಚು, ಒಂದು ಹೆಂಡ್ತಿ ಹೆಂಡ್ತಿಗೆ ಆಯ್ಕೆ ಮಾಡ್ಕೋತಾರೆ, ಇಲ್ಲ ಗಂಡನಿಗೆ ಆಯ್ಕೆ ಮಾಡ್ಕೋತಾರೆ. ಈಗ ಮಕ್ಕಳು ತಂದೆ ತಾಯಿ ಇಟ್ಕೊಳ್ಳೋಣ, ಅಂತ ಸಂದರ್ಭದಲ್ಲಿ ಆಯ್ಕೆ ಬಂತು, ಅವ್ರು ಮೊದಲು ಅವರನ್ನೇ ಆಯ್ಕೆ ಮಾಡ್ಕೊಳ್ಳೋದು. ನಂತರದ ಪ್ರಾಪರ್ಟಿ ಇದು ಏನಾದ್ರು ವಿಷಯಗಳು ಬಂತು. ಈಗ ಯಾವುದನ್ನೇ ನೀವು ಕೆಲಸ ಹಿರಿಮೆ ಗರಿಮೆ ಅಂತ ಡಿವೈಡ್ ಮಾಡ್ಕೊಳ್ಳೋಕೆ ಬನ್ನಿ. ಈಗ ಒಂದು ವಿಷಯ ಗಮನಿಸ್ಬೇಕು, ಅಯ್ಯೋ ನಮ್ಗೇನಾದ್ರೂ ಪರವಾಗಿಲ್ಲ, ನಮ್ಮ ಮಕ್ಳಿಗೆ ಏನಾಗಬಾರ್ದಪ್ಪ ಅಂತ ಈ ಒಂದು ಗಮನ ಇರುತ್ತೆ. ಇದರಲ್ಲಿ ಒಂದು ಪ್ರೀತಿ ವಾತ್ಸಲ್ಯವನ್ನು ನಾವು ಕಾಣ್ತೇವೆ. ಆದರೆ ಬೇರೆ ಯಾವುದೇ ಒಂದು ವ್ಯವಹಾರ, ಹಣ ಇತ್ಯಾದಿ ವಿಷಯಗಳಿಗೆ ಸಂಬಂಧಪಟ್ಟಂತೆ ಗಮನಿಸಿದ್ರೆ ಆಗ ಮೊದಲು ಪ್ರಿಫರೆನ್ಸ್ ಕೊಡ್ತಕ್ಕಂಥದ್ದು ಯಾರು? ಫಸ್ಟ್ ಪರ್ಸನ್ ಅಂದರೆ ನೀವೇ. ನಿಮ್ಗೇನೆ ಹೆಚ್ಚು ನೀವು ಪ್ರಿಫರೆನ್ಸ್ ಕೊಡ್ತೀರಾ, ಆದ್ಯತೆಯನ್ನು ಕೊಡ್ತೀರಿ. ಆ ಸಮಯ ಬಿಟ್ಟು ಬೇರೆ ಬೇರೆ ಕೆಲಸಗಳಿಗೆ ಎಲ್ಲಿ ಟೈಮ್ ಸಿಗುತ್ತೆ? ಯಾವಾಗ ಆ ರೀತಿಯಾಗಿ ಹೋಗ್ತಾರೆ ಹೇಳಿ? ಯಾವ್ದಾದ್ರು ಅದೃಶ್ಯ ಶಕ್ತಿಗಳ ನಿಯಂತ್ರಣದಲ್ಲಿದ್ದರೆ, ಪ್ರೇರಣೆ ಕೊಟ್ಟರೆ ನೀನು ಹಿಂಗೆ ಮಾಡಿ ಹಿಂಗೆ ಮಾಡಿ ಹಿಂಗಾಗತ್ತೆ ಹಿಂಗಾಗತ್ತೆ ಹಿಂಗಾಗತ್ತೆ. ಈ ಭೂಮಿ ಬಿಟ್ಟ ಮೇಲೆ ಎರಡಡಿ ಹಾರಕ್ಕಾಗಲ್ಲ ಮನುಷ್ಯನಿಗೆ. ಈ ಜಂಪ್ ಹೈ ಜಂಪ್ ಮಾಡಿದ್ರೆ ಹಿಂಗೆ ಹೋಗಿ ಜಂಪ್ ಮಾಡಿ ಬೀಳದೆ, ಲಾಂಗ್ ಜಂಪ್ಗೆ ಹೋದ್ರೂ ಬೀಳದೆ, ಇಲ್ಲಪ್ಪ ನಾವು ನೆಗಿತೀವಿ ಎರಡಡಿ ಏನೋ ನಾಲ್ಕಡಿ ನೆಗಿತೀವಿ ಅಂತ ನಾನು ಹೇಳಿದ್ದಕ್ಕೆ ನನಗೆ ಹೇಳ್ಬೋದು. ಹಿಂಗೆ ಹೋಗಿ ಜಂಪ್ ಮಾಡ್ಬೇಕಾದ್ರೆ ಕೂರ್ಸ್ಕೋತಾರೆ ಅಂದ್ಕೊಳ್ಳಿ, ಇದ್ಬಿಡ್ತಾರೆ. ಇಂತಹ ಅಸಹಾಯಕ ಸ್ಥಿತಿ ಮನುಷ್ಯನಿಗೆ, ಒಂದೆರಡಡಿ ಹಾರಲಿಕ್ಕಾಗೋದಿಲ್ಲ. ಇಂತಹ ಸಂದರ್ಭದಲ್ಲಿ ಯಾವ ಮನುಷ್ಯ ತನ್ನ ಸಮಯ ವೇಸ್ಟ್ ಮಾಡ್ಕೊಳಕ್ ಇಷ್ಟಪಡ್ತಾರೆ ಅಲ್ವಾ? ಬೇರೆಯವ್ರ ನಿಯಂತ್ರಣದಲ್ಲಿ ಇದ್ರೆ ತಾನೇ ಅವ್ರ ಖುಷಿನ, ಅವ್ರದ್ದೇ ಆದಂಥ ಜೀವನನ ಬಿಟ್ಟು ಬೇರೆ ತೊಂದರೆ ಕೊಡ್ತಾ ಅವರು ಬಾಧೆಗೊಳಗಾಗಿ, ಬಾಧೆ ಕೊಟ್ಟವ್ರಿಗೆ ಬಾಧೆನೇ ಸಿಗೋದು. ಪ್ರಕೃತಿಗೆ ಏನನ್ನ ಕೊಡುತ್ತಾರೋ ಅದೇ ಬರುತ್ತೆ. ಒಳ್ಳೇದು ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ ಮಾಡಿದ್ರೆ ಕೆಟ್ಟ ಫಲ, ಯಾರೇ ಆಗಿರ್ಬೋದು.
ಹಾಗಾಗಿ ನೀವು ನೋಡಿ, ಯಾವ್ದಾದ್ರು ಕಲೆ ಆಚರಣೆ ಮಾಡ್ತಿದ್ರೆ ಅವ್ರು ಕಲೆಗಾರರಾಗ್ತಾರೆ, ಯಾರು ರೌಡಿಸಮ್ ಮಾಡ್ತಿದ್ರೆ ರೌಡಿಸಮ್ ಮಾಡ್ತಾರೆ. ರೌಡಿಸಮ್ ಮಾಡೋರು ನಿದ್ದೆ ಬರಲ್ಲ, ಇನ್ಯಾರು ರೌಡಿಸಮ್ನವ್ರು ಉಟ್ಕೋತಾರೆ, ಅವ್ರನ್ನ ಹೊಡಿತಾರೆ ಅಂತ ಅವ್ರಿಗೆ ಕಲೆಗಾರರಿದ್ರೆ ಅವರೇ ಕಲೆಯನ್ನು ಉತ್ಪನ್ನ ಮಾಡ್ತಾರೆ. ಹಾಗಾಗಿ ಅದರದ್ದೇ ಆದಂಥ ರಚನೆಗಳಾಗ್ಬಿಟ್ಟಿರ್ತವೆ. ಹಾಗಾಗಿ ಅದ್ರ ಫಲ ಅವ್ರವ್ರಿಗೆ ಸಿಕ್ಬಿಡುತ್ತೆ. ಅದೇನು ಬೇರೆ, ಫಲ ಸಿಗೋದು ಬೇರೆ. ಆದರೆ ಅದೃಶ್ಯ ಶಕ್ತಿಗಳ ಕಾರ್ಯವನ್ನು ನೋಡಿ, ಒಳ್ಳೆಯವ್ರನ್ನ ಕೆಟ್ಟೋದು ಮಾಡೋದಕ್ಕೆ ತುದಿಗಾಲಲ್ಲಿ ನಿಂತ ಎಲ್ಲ ಕಡೆ ಪಿತೂರಿನೇ, ಎಲ್ಲ ಮನುಷ್ಯರನ್ನು ಬಿಡ್ತಾರೆ. ಮನೆ ಬಿಡೋದಿಲ್ಲ, ಸಂಸಾರ ಬಿಡೋದಿಲ್ಲ, ಕುಟುಂಬ ಬಿಡೋದಿಲ್ಲ, ಸ್ನೇಹಿತರು ಬಿಡೋದಿಲ್ಲ, ಪರಿಚಯಸ್ಥರು ಬಿಡೋದಿಲ್ಲ, ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಜಾಗದಲ್ಲಿ ಬಿಡೋದಿಲ್ಲ, ಗುರ್ತಿರ್ತಕ್ಕಂಥವ್ರು ಬಿಡೋದಿಲ್ಲ, ಗುರ್ತಿಲ್ಲದಿದ್ದವ್ರನ್ನೂ ಬಿಡೋದಿಲ್ಲ. ಎಲ್ಲರನ್ನೂ ಯಾವ್ಯಾವ್ದಾರ ರೂಪದಲ್ಲಿ ಅದೃಶ್ಯ ಶಕ್ತಿಗಳು ಹಾವಳಿಗೆ ತಗೊಂಡು ಹಿಂಗೆ ನಿಯಂತ್ರಣಕ್ಕೆ ತಗೊಂಡು ಎಲ್ಲ ಜಾಗದಲ್ಲೂ ಮನಸ್ತಾಪ, ಗಲಾಟೆ, ಘರ್ಷಣೆ, ಅಪನಂಬಿಕೆ, ಮಾತ್ಸರ್ಯ, ಹೊಡೆದಾಟ ಇದೇ ನಡೀತಾ ಇದೆ. ಅದೃಶ್ಯ ಶಕ್ತಿಗಳ ಕಾರ್ಯ ಬಲು ಹೆಚ್ಚಾಗಿ ನಡೀತಾ ಇದೆ. ಅದರಿಂದ ಒಳ್ಳೆಯವ್ರು ಯಾರಿದ್ದೀರಾ, ಈ ಅದೃಶ್ಯ ಶಕ್ತಿಗಳ ಬಲೆಗೆ ನೀವು ಈಗಾಗಲೇ ಬಿದ್ದಿರ್ಬೋದು, ಇಲ್ಲ ಸಾಕಷ್ಟು ನೋವು ಅನುಭವಿಸಿರ್ಬೋದು, ತೊಂದರೆಗೊಳಗಾಗಿರ್ಬೋದು, ಇಲ್ಲ ಅಂತ ಹೇಳಕ್ ಬರೋದಿಲ್ಲ. ಎಷ್ಟು ಜನ ಕಮೆಂಟ್ ಮಾಡ್ತಾರೆ, ನಮ್ಮ ಮನೇಲೆಲ್ಲ ಒಳ್ಳೆಯವರಿದ್ದಾರೆ ಒಳ್ಳೆಯವರಿದ್ದಾರೆ, ನಮ್ಗೆ ಯಾಕೆ ಹೀಗಾಯ್ತು ಹೀಗಾಯ್ತು. ನೀವು ಒಳ್ಳೆಯವರಾಗಿದ್ದಕ್ಕೆ ಹೀಗಾಗಿರೋದು. ಏಕೆಂದರೆ ನಿಮ್ಮ ಒಳ್ಳೆತನ ಹಾಳು ಮಾಡ್ಬೇಕಲ್ವ, ಕೆಟ್ಟತನ ಜಾಸ್ತಿ ಬೆಳಿಬೇಕಾದ್ರೆ. ಅದಕ್ಕೋಸ್ಕರ ನಿಮ್ಮನ್ನು ಟಾರ್ಗೆಟ್ ಮಾಡಿರ್ತಾವೆ ಅದೃಶ್ಯ ಶಕ್ತಿಗಳು. ನಿಮ್ಮ ಕುಟುಂಬ, ಆಸ್ತಿ, ಹಣ, ಹೆಸರು. ಒಳ್ಳೆಯವ್ರನ್ನ ಯಾವುದಾದ್ರೂ ಒಂದು ವಿಧಾನಕ್ಕೆ, ವ್ಯಾಪಾರ, ಉದ್ಯಮ ಇಂಥದಕ್ಕೆ ಸಿಕ್ಸೋದು, ಮೊದಲು ಚಂದ ಮಾಡೋದು, ಕೊನೆಗೆ ಸಿಕ್ಸೋದು, ಆಮೇಲೆ ಹಾಳು ಮಾಡೋದು, ಇದೆಲ್ಲ ಕುತಂತ್ರ. ಹಾಗಾಗಿ ಅದೃಶ್ಯ ಶಕ್ತಿಗಳ ಒಂದು ಹಾವಳಿ ತುಂಬ ಹೆಚ್ಚಾಗಿದೆ ಈ ಕಲಿಯುಗದಲ್ಲಿ, ಅದು ಈಗಿನ ಕಾಲದಲ್ಲಿ. ಹಾಗಾಗಿ ಒಳ್ಳೆಯವರಿಗೆ ಜಾಸ್ತಿ ಸಂಕಟ ಬಾಧೆಗಳನ್ನು ಕೊಡ್ತಾ ಇರೋದಕ್ಕೆ ಅಂದರೆ ಯಾರು ಆ ಥರದಲ್ಲಿ ಸುಲಭವಾಗಿ ಓ ಇವುಗಳ ಜೊತೆ ಯಾರು ಪೈಪೋಟಿ ಮಾಡ್ತಾರೆ, ಯಾರು ಇದು ಮಾಡ್ತಾರೆ, ಭಗವಂತ ಇದ್ದಾನೆ, ಹೆಂಗೋ ನೋಡ್ತಾನಿಲ್ಲ, ಹೆಂಗ ರಕ್ಷಿಸ್ತಾನೆ ಅನ್ಕೊಳ್ಳೋ ಸ್ಥಿತಿಲೇ ಇರ್ತಾರೋ, ಅಥವಾ ಅದನ್ನು ಆಲೋಚನೆ ಮಾಡದೇ ಇರ್ತಕ್ಕಂಥ ಸ್ಥಿತಿನಲ್ಲಿ ಅವುಗಳಿಗೆ ತುತ್ತಾಗ್ಬಿಟ್ಟಿರ್ತಾರೆ, ಒಳಗಾಗಿರ್ತಾರೆ. ಅವು ಹೇಗಾಡಿಸ್ತು, ಸುಳ್ಳು ಹೇಳೋದು ಸುಳ್ಳು ಹೇಳ್ತಾರೆ, ಮೋಸ ಹೇಳೋದು ಮೋಸ ಮಾಡ್ತಾರೆ, ಅನ್ಯಾಯ ಹೇಳಿದ್ರೆ ಅನ್ಯಾಯ ಮಾಡ್ತಾರೆ, ಹೊಡೆದಾಡೋದು ಹೊಡೆದಾಡ್ತಾರೆ, ತೊಂದರೆ ಕೊಡೋದ್ರೆ ತೊಂದರೆ ಕೊಡ್ತಾರೆ, ಲಂಚ ತಗೋತಾರೆ, ಮೋಸ ಮಾಡ್ತಾರೆ. ಏನು ಬೇಕಾದರೂ ಅವ್ರ ಬುದ್ಧಿನೇ ಹಾಳು ಮಾಡ್ಕೊಳ್ತಾರೆ, ಅವ್ರ ಕುಟುಂಬ ಹಾಳು ಮಾಡ್ಕೊತಾರೆ, ಸಂಸಾರ ಹಾಳು ಮಾಡ್ಕೊ, ಜೀವನ ಹಾಳು ಮಾಡ್ಕೋತಾರೆ. ಈ ಥರದ ಪರಿಸ್ಥಿತಿಗೆ ಒಂದು ನಿಯಂತ್ರಣಕ್ಕೆ ತಗೋಬಿಟ್ಟಿದ್ದಾವೆ ಜನ. ಅವ್ರ ಮೂಲಕ ನಿಮಗೆ ಬಾಧೆ ಕೊಡೋದು, ಒಳ್ಳೆಯವ್ರಿಗೇನೆ ತೊಂದರೆ ಕೊಡೋದು ಜಾಸ್ತಿ, ಒಳ್ಳೆಯವ್ರನ್ನೇ ಕೆಟ್ಟವ್ರನ್ನ ಮಾಡೋದು ಜಾಸ್ತಿ. ಇದೆಲ್ಲ ಅದೃಶ್ಯ ಶಕ್ತಿಗಳು ಈ ಸಾದೃಶ್ಯವಾಗಿರ್ತಕ್ಕಂಥ, ಸಕಾರಾತ್ಮಕವಾಗಿರ್ತಕ್ಕಂಥವ್ರ ಮೇಲೆ ಮಾಡ್ತಿರ್ತಕ್ಕಂಥ ದಾಳಿಗಳು. ಹಾಗಾಗಿ ಎದುರಿಗಿರ್ತಕ್ಕಂಥ ಮನುಷ್ಯರನ್ನೇ ನೀವು ಟಾರ್ಗೆಟ್ ಮಾಡಿ ಹೀಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಅನ್ಬೇಡಿ. ಬದಲಿಗೆ ಅವರೇ ಪಾಪ ಎಲ್ಲ ಅಂತ ಶಕ್ತಿಗಳ ಅಂತರ್ಗತದಲ್ಲಿ ಸಿಲುಕೊಂಡು ಒದ್ದಾಡ್ತಾ ಇರ್ತಾರೆ, ಅವರಿಗೆ ಗೊತ್ತಿರೋದಿಲ್ಲ. ಅವ್ರ ಕಣ್ಣು ನೋಡಿ ವಿಕಾರ, ಅವ್ರ ಮುಖ ನೋಡಿ ವಿಕಾರ, ಅವ್ರ ಮಾತು ನೋಡಿ ಕೆಟ್ಟ ಮಾತುಗಳು, ದೇಹ ಎಲ್ಲ ವಕ್ರ, ಆಹಾರ ತಿಂದ್ರು ಹೊಟ್ಟೆ ದಪ್ಪ, ಕೈಕಾಲು ಸಣ್ಣ, ಇಲ್ಲ ಶರೀರ ಏನೋ ಒಂದು ರೀತಿಯಾಗಿ ಒಂದು ಸಿಸ್ಟಮ್ಯಾಟಿಕ್ ಎಂಬತಕ್ಕಂಥದ್ದೇ ಲಕ್ಷಣ ಸಕಾರಾತ್ಮಕ ಕಂಡು ಬರೋದಿಲ್ಲ.
ಅಷ್ಟರ ಮಟ್ಟಿಗೆ ಅವ್ರನ್ನವ್ರು ನೋಡ್ಕೊಳ್ದೇ ಇರೋ ಪರಿಸ್ಥಿತಿಗೆ ಆಗೋಗ್ಬಿಟ್ಟಿರ್ತಾರೆ. ಆ ಡ್ರೆಸ್ ಸೆನ್ಸ್ ಆದರೂ ನೋಡಿ, ಹೆಣ್ಮಕ್ಳದಾಗಿರ್ಬೋದು ಗಂಡು ಮಕ್ಳದಾಗಿರ್ಬೋದು, ಎಲ್ಲ ಅನುಕೂಲ ಇರುತ್ತೆ, ಡ್ರೆಸ್ ಸೆನ್ಸೇ ಗೊತ್ತಾಗೋದಿಲ್ಲ ಅವರಿಗೆ. ಅಷ್ಟರ ಮಟ್ಟಿಗೆ ಒಂದು ಸ್ಥಿತಿ ನಿರ್ಮಾಣ ಆಗಿರುತ್ತೆ, ಪರಿಸ್ಥಿತಿ ಆ ಥರ ಮಾಡಿರ್ತಾ ಅಂತ ನಿಯಂತ್ರಣಕ್ಕೆ ತಗೊಂಡಿರ್ತಾ. ಹಾಗಾಗಿ ಅದೃಶ್ಯ ಶಕ್ತಿಗಳ ಹಾವಳಿ ಹೆಚ್ಚಾಗೋಗ್ಬಿಟ್ಟಿದೆ ಒಳ್ಳೆಯವರಿಗೆ. ಜಾತಕನೂ ಕಾರಣ ಇಲ್ಲ, ಕರ್ಮಫಲನೂ ಕಾರಣ ಇಲ್ಲ, ವಾಮಾಚಾರನೂ ಇಲ್ಲ. ಈಗ ಅದೃಶ್ಯ ಶಕ್ತಿಗಳು ಜನಗಳ ಒಂದು ಯಾರು ಸುಲಭವಾಗಿ ಪಾಪ ಶಕ್ತಿ ಕಡಿಮೆ ಇರುತ್ತೆ, ಜೀವದ ಬಲ ಕಡಿಮೆ ಇರುತ್ತೆ, ಅವರ ನಿಯಂತ್ರಣಕ್ಕೆ ತಗೊಂಡು ಅವರ ನಾಲ್ಗೆ, ಮಾತು, ನೋಟ, ಕಣ್ಣು, ಕಾರ್ಯ, ಕೈ ಎಲ್ಲನೂ ಬಳಕೆ ಮಾಡಿಕೊಂಡು ಹಾನಿ ಮಾಡ್ತಾರೆ. ಈಗ ಎದುರಿಗಿರ್ತಕ್ಕಂಥ ಮನುಷ್ಯ ಆ ಥರ ಹಾನಿಕಾರಕ ಇದ್ರೆ ಸ್ವಲ್ಪ ನೀವು ಆಲೋಚನೆ ಮಾಡ್ಬೇಕು, ಅವ್ರ ಹಿಂದೆ ಯಾರಿದ್ದಾರೆ. ಆ ಮನುಷ್ಯನನ್ನ ಟಾರ್ಗೆಟ್ ಮಾಡೋಕ್ಕಿಂತ ಆ ಜೀವ ಪ್ರಬಲವಾಗಿದ್ರೆ ಏನಾದ್ರು ಒಳ್ಳೇದು ಮಾಡ್ಕೊಳ್ಳುತ್ತೆ, ಅದಕ್ಕೆ ವಿಶ್ರಾಂತಿ ತಗೊಳ್ಳುತ್ತೆ, ಹಣ ಒಂದು ಅನುಕೂಲವನ್ನು ಪಡ್ಕೊಳ್ಳಿಕ್ಕೆ ಕಾರ್ಯವನ್ನು ಮಾಡುತ್ತೆ. ಅದ್ರ ಬದಲಿಗೆ ಇನ್ನೊಬ್ರಿಗೆ ತೊಂದರೆ ಕೊಡೋದು, ಮೋಸ ಮಾಡೋದು, ಪಿತೂರಿ ಮಾಡೋದು, ಬಾಂಬ್ ಇಡೋದು, ಉಡಾಯಿಸೋದು, ತೊಂದರೆ ಕೊಡೋದು, ಈ ಥರದ್ದು ಏನು ಮಾಡೋಕ್ಕೆ ಹೋಗಲ್ಲ. ಅದ್ರ ಹಿಂದೆ ಅನ್ಯ ಶಕ್ತಿಗಳಿರ್ತವೆ, ಅದೃಶ್ಯ ಶಕ್ತಿಗಳು, ಅದೃಶ್ಯ ಜಗತ್ತಿನ ಕಾರ್ಯ ನಡೀತಾ ಇದೆ. ಒಳ್ಳೆಯವರೇ ಬದುಕೋದಕ್ಕೆ ಕಷ್ಟ ಆಗುತ್ತೆ. ಅವ್ರೇನು ಅವ್ರಿಗೆ ತೊಂದರೆ ಮಾಡೋದಿಲ್ಲ, ಆದ್ರೆ ಅವರು ಇವರನ್ನ ಸಕಾರಾತ್ಮಕವಾಗಿರೋನೇ ಇರಲಿಕ್ಕೆ ಬಿಡೋದಿಲ್ಲ. ಈಗ ಇವರಿಂದಾನೇ ಅನುಕೂಲ, ಎಲ್ಲಿ ಬೆಳಗುತ್ತೆ ಅಲ್ಲೆಲ್ಲ ಇನ್ನೂ ಪ್ರಕಾಶ ಹರಡುತ್ತಲ್ವ. ಒಳ್ಳೆಯವರಿದ್ದ ಸಂದರ್ಭದಲ್ಲಿ ಒಳ್ಳೆ ಕಾರ್ಯಗಳಾದ್ರೆ ಅವ್ರಿಗೆ ಈರ್ಷ್ಯೆ, ಮಾತ್ಸರ್ಯ ಇದೆ. ಅದೃಶ್ಯ ಶಕ್ತಿಗಳು, ನಕಾರಾತ್ಮಕ ಶಕ್ತಿಗಳಿಗೆ ಅವ್ರು ಚೆನ್ನಾಗಿದ್ದಾರೆ, ನಾವ್ಯಾಕೆ ಚೆನ್ನಾಗಿ, ಮನುಷ್ಯರು ನೋಡಿ ಯಾರ ಮನೇಲಾದ್ರೂ ಚೆನ್ನಾಗಿದ್ರೆ ಸಾಕು, ಅವರೊಂದು ವಿದ್ಯಾವಂತರು ಬುದ್ಧಿವಂತರಾಗಿದ್ದರೆ ಸಾಕು, ಅವರೇ ಬೆಳಿಬಾರ್ದು ಅಂತ ಕಣ್ಣಿಡ್ತಾರೆ, ಅವರೇ ಮುಂದುವರಿಬಾರ್ದು ಅಂತ ಪಿತೂರಿ ಮಾಡ್ತಾರೆ, ತೊಂದರೆ ಕೊಡ್ತಾರೆ, ಬಾಧೆ ಕೊಡ್ತಾರೆ. ಹಾಗೆ ಇವಕ್ಕೂ ಮೊದಲಾಗೇನೆ ಹಾಳಾಗಿರ್ತವೆ, ಇವಕ್ಕೆ ಜಾಸ್ತಿ ಮತ್ಸರ ಜಾಸ್ತಿ, ಅಸೂಯೆ ಜಾಸ್ತಿ. ಹಾಗಾಗಿ ತೊಂದರೆಯನ್ನು ಕೊಡೋದು, ಬಾಧೆಯನ್ನು ಕೊಡೋದು ಇದು ಕಾಮನ್ ಆಕ್ಟಿವಿಟಿ ಆಗೋಗ್ಬಿಟ್ಟು, ಚಟುವಟಿಕೆ ಆಗೋಗ್ಬಿಟ್ಟಿದೆ. ಅದರಿಂದ ತಮ್ಮನ್ನು ತಾವು ರಕ್ಷಿಸ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿ. ಆದರೆ ಆ ಥರದ ಅದೃಶ್ಯ ಶಕ್ತಿಗಳು ಯಾರಿರ್ತಾರೆ, ಕೆಟ್ಟದನ್ನು ಮಾಡಿದ್ರೆ ನಷ್ಟನೇ ಆಗೋದು, ಒಳ್ಳೇದೇನಾಗ್ಲಿಕ್ಕೆ ಸಾಧ್ಯನೇ ಇಲ್ಲ ಜಗತ್ತಲ್ಲಿ. ಹಾಗಾಗಿ ಒಳ್ಳೇದು ಮಾಡಿದ್ರೆ ಒಳ್ಳೆ ಫಲ, ಕೆಟ್ಟದ್ದು ಮಾಡಿದ್ರೆ ಕೆಟ್ಟ ಫಲ, ಆತ್ಮಗಳಿಗೂ ಅಷ್ಟೇ, ಮನುಷ್ಯನಿಗೂ ಅಷ್ಟೇ. ಅದರಿಂದ ಮನುಷ್ಯರು ಏನಾರ ಅಂತ ಇದರ ನಿಯಂತ್ರಣದಲ್ಲಿದ್ದರೆ ಕಷ್ಟ ಸಾಧ್ಯ. ಅದನ್ನೆಲ್ಲ ನೀವು ಗಮನಿಸಿ. ನಿಮಗೆ ತದ್ವಿರುದ್ಧ ಆಗ್ಬಿಡ್ತಾರೆ. ತಂದೆ ತಾಯಿ ಆದರೂ ತದ್ವಿರುದ್ಧ, ಅಪ್ಪ ಅಮ್ಮ ಆದರೂ ತದ್ವಿರುದ್ಧ, ಗಂಡ ಹೆಂಡತಿ ಆದರೂ ತದ್ವಿರುದ್ಧ ಆಗ್ತಾರೆ, ಮಕ್ಕಳಾದ್ರೂ ತದ್ವಿರುದ್ಧ ಆಗ್ತಾರೆ, ಯಾರಾದರೂ ತದ್ವಿರುದ್ಧ ಆಗ್ಬಿಡ್ತಾರೆ. ಅವುಗಳ ಹಾವಳಿ ಇದ್ರೆ ಚಿತ್ರ ವಿಚಿತ್ರವಾಗಿ ಮಾತಾಡ್ತಾರೆ. ಮೊದಲ ಅಂತ ನಡೆನುಡಿನೇ ಇರೋದಿಲ್ಲ, ಕೊನೆಗೆ ಆ ರೀತಿಯಾಗಿ ಕಂಡು ಬರುತ್ತಂತವರಲ್ಲೆಲ್ಲ. ಹೀಗೆ ನೆಗೆಟಿವ್ ಎನರ್ಜಿ ದಾಳಿ ಊರು ಹಳ್ಳಿಗಳನ್ನು ಬಿಡ್ತಾ ಇಲ್ಲ, ಪಟ್ಟಣಗಳನ್ನು ಬಿಡ್ತಾ ಇಲ್ಲ, ಯಾವುದೇ ಕಚೇರಿಗಳನ್ನು, ಸರ್ಕಾರಿ ಕಚೇರಿಗಳು, ಅರೆ ಸರ್ಕಾರಿ ಕಚೇರಿಗಳು, ವ್ಯಾಪಾರ ಉದ್ಯಮಗಳು, ಬಿಸ್ನೆಸ್ ಮ್ಯಾನ್ಗಳು, ಸೈಂಟಿಸ್ಟ್ಗಳು, ಅವರು ಇವರು, ನೀವು ಯಾವುದೇ ತಗೊಳ್ಳಿ, ವ್ಯಾಪಾರಸ್ಥರು ಯಾರನ್ನೇ ತಗೊಂಡ್ರು ಬಿಡ್ತಾ ಇಲ್ಲ. ಶಿಕ್ಷಣ ಸಂಸ್ಥೆ, ಯಾವ ಸಂಸ್ಥೆ ಎಲ್ಲಿಂದ ಎಲ್ಲಿಗೆ ತಗೊಂಡ್ರು ಬಿಡ್ತಾ ಇಲ್ಲ.
ಹೀಗೆ ಒಳ್ಳೆಯವ್ರಿಗೆ ತೊಂದರೆ ಆಗ್ತಾ ಇದ್ರೆ ಇದೆಲ್ಲ ಬರೀ ನಮ್ಮ ಕರ್ಮ ಫಲ, ನಮ್ಮ ಹಣೆ ಬರ, ಇದನ್ನೇ ಇದು ಮಾಡಬೇಡಿ, ಈ ಥರದ್ದಲ್ಲೆಲ್ಲ ನಡೀತಾ ಇದೆ. ಹಾಗಾಗಿ ಎಚ್ಚೆತ್ಕೊಳ್ಳಿ, ದೈವಿಕ ಆಚರಣೆ ಮಾಡಿ, ಪೂಜೆಯನ್ನು ಜಾಸ್ತಿ ಮಾಡಿ, ಭಗವಂತನ ಸ್ಮರಣೆ ಮಾಡಿ, ಮನಸ್ಸನ್ನು ಕುಗ್ಗಿಸ್ಕೋಬೇಡಿ, ಧೈರ್ಯದಿಂದ ಇರಿ. ಈಗ ಗಮನಿಸಿ, ಸಕಾರಾತ್ಮಕ ಇರ್ತಕ್ಕಂಥವ್ರು ಕುಗ್ಗಿದ್ರೆ ನಕಾರಾತ್ಮಕ ಇರ್ತಕ್ಕಂಥವ್ರಿಗೆ ಆಟೋಮ್ಯಾಟಿಕ್ ಬಲ ಸಿಕ್ಬಿಡುತ್ತೆ. ಜಗತ್ತಲ್ಲಿ ಮೂರೇ, ಒಂದು ಆತ್ಮ, ಮತ್ತೊಂದು ಪರಮಾತ್ಮ, ಸೃಷ್ಟಿ. ಈ ಸೃಷ್ಟಿನಲ್ಲಿ ಆತ್ಮ, ಆತ್ಮದಲ್ಲೇ ಎರಡು ವಿಧ, ಒಂದು ದೇಹ ಇರೋರು, ದೇಹ ಇಲ್ಲದೆ ಇರ್ತವ್ರು. ಅಂದರೆ ಇವರಿಗೆ ಸಪ್ರೇಟ್ ಶಕ್ತಿ ಇಲ್ಲ, ಸಪ್ರೇಟ್ ಅಲ್ಲ ಇವರು. ಇವರು ದೇಹ ಇದ್ದವ್ರು ಕಳ್ಕೊಂಡಿರ್ತಾರೆ, ಕೆಟ್ಟ ಬುದ್ಧಿ ಇರುತ್ತಷ್ಟೆ, ಕೆಟ್ಟ ಉದ್ದೇಶ ಇರುತ್ತಷ್ಟೆ, ಇಷ್ಟೇ ಡಿಫ್ರೆನ್ಸ್. ಹಂಗಾಗಿ ಹೆದರಬಾರ್ದು, ಕುಗ್ಗಬಾರ್ದು, ಮನಸ್ಸಿನಲ್ಲಿ ಬಲಾನ ವೀಕ್ ಮಾಡ್ಕೋಬಾರ್ದು. ಸಕಾರಾತ್ಮಕ ಇರೋರ್ಗೇನೆ ನಕಾರಾತ್ಮಕ ಹೆದರಬೇಕು. ಪ್ರಕಾಶಮಾನ ಬಂತು ಅಂದ್ರೇನೆ ಕತ್ತಲೆ ದೂರ ಆಗಬೇಕು. ಹಾನಿಕಾರಕ ಇರ್ತಕ್ಕಂಥವ್ರೆ ಸುಮ್ಮನಾಗಬೇಕು. ಇಲ್ಲ ಹೊಡೆದಾಡ್ತವ್ರು ಅವ್ರದ್ದು ಒಂದು ಲೋಕ ಮಾಡ್ಕೊಂಡಿರ್ಲಿ, ಒಂದು ಗುಂಪು ಮಾಡ್ಕೊಳ್ಳಿ, ಅಲ್ಲಿಗೆ ಹೋಗ್ಲಿ, ಮಧ್ಯೆ ಬರಬಾರ್ದು ಸಕಾರಾತ್ಮಕ ಜನರ ಮಧ್ಯೆ, ಅಲ್ವಾ? ಈ ರೀತಿಯಾಗಿ ಧಾರ್ಮಿಕ ಆಚರಣೆಯನ್ನು ಮಾಡಿ. ಇಂಥದ್ದೆಲ್ಲ ಕೂಡ ಕೈವಾಡ ಇದೆ, ಎಲ್ಲ ವಿಭಾಗದಲ್ಲಿದೆ. ಯಾವ ವಿಭಾಗದಲ್ಲಿ ಯಾವ ಜನ, ಯಾವ ಅಧಿಕಾರಿ, ಯಾವ ಆಚರಣೆ ಮಾಡ್ತಕ್ಕ ರಾಜಕೀಯ ವ್ಯಕ್ತಿಗಳು ಯಾರು ಇರ್ತಾರೆ, ಯಾರು ಪ್ರಭಾವಕ್ಕೆ ಸಿಕ್ಕೋತಾರೆ, ಅವರನ್ನಂತೂ ಬಿಟ್ಟೇ ಇಲ್ಲ ಇಲ್ಲಿವರೆಗೂ. ಅವ್ರ ಮೇಲೆ ತಂತ್ರ ಮಂತ್ರ ಇದೆಲ್ಲ ಕೂಡ ಆಗಿ ಕಾರ್ಯಗಳೆಲ್ಲ ನಡೀತಾ ಇದೆ. ಸ್ವಲ್ಪ ಎಚ್ಚೆತ್ಕೊಂಡಿರಿ. ಈಗೆಲ್ಲ ಅದೃಶ್ಯ ಶಕ್ತಿಗಳ ಕಾರ್ಯಾವಳಿಗಳಿದೆ, ಅವಕ್ಕೆ ಸಂದೇಶ ಕೊಟ್ಬಿಡಿ. ನೀವು ಹೊಡೆದಾಡ್ಕೊಳ್ಳೋದೇ ಇದ್ರೆ, ನಿಮಗೆ ಬಾಧೆ ಕೊಟ್ಕೊಳ್ಳೋದೇ ಇದ್ರೆ, ನೀವು ನಿಮ್ಮ ನಿಮ್ಮ ಜಾಗದಲ್ಲಿ ಇದ್ಬಿಡಿ. ಆತ್ಮ ದೇಹ ಇರೋರು ದೇಹದಲ್ಲಿರ್ತಾರೆ, ಆತ್ಮ ಇರೋರು ಆತ್ಮದಲ್ಲಿರ್ತಾರೆ. ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಆ ರೀತಿಯಾಗಿ, ನಮ್ಮದೇ ಬಿಡಬೇಡ. ನೀವು ಸಪ್ರೇಟ್ ಮಾಡೋರು ಹಾನಿಕಾರಕವಾಗಿದ್ರೆ ಅವ್ರು ಸುಧಾರಣೆ ಮಾಡ್ಕೊಂಡು ಅವ್ರಿಗೆ ಬೇಕಾದ್ರೆ ಒಳ್ಳೇದು ಮಾಡ್ಕೊಂಡು ಹೋಗ್ಲಿ. ಅದನ್ನ ಬಿಟ್ಟು ಹೊಡೆದಾಡೋದಾದ್ರೆ ಅವ್ರು ಅಲ್ಲೇ ಹೊಡೆದಾಡ್ಕೊಳ್ಳಿ, ನಮ್ಮದೇ ಬಂದು ಯಾಕೆ ಹೊಡೆದಾಡ್ಬೇಕು, ನಮ್ಗೆ ಯಾಕೆ ತೊಂದರೆ ಕೊಡಬೇಕು, ನಮ್ಮನ್ನು ರಕ್ಷಣೆ ಮಾಡಿ ಅಂತ ಪ್ರಾರ್ಥನೆ ಮಾಡಿ. ಅದೃಶ್ಯ ಶಕ್ತಿಗಳಿಂದ ರಕ್ಷಿಸ್ಕೊಳ್ಳಿಕ್ಕೆ ಅಂತ ಎಲ್ಲ ಜ್ಞಾನ ಗೊತ್ತಿಲ್ಲ, ವಿದ್ಯೆ ತಿಳುವಳಿಕೆ ಗೊತ್ತಿರೋದಿಲ್ಲ. ಅದರಿಂದಾಗಿ ಭಗವಂತನೇ ಏಕೈಕ ಮಾರ್ಗ, ಅದೇ ಆಗಿರಬೇಕು. ಭಗವಂತನನ್ನೇ ಆಚರಣೆ ಆರಾಧಿಸಿ ಇದು ಮಾಡಬೇಕು. ಏಕೆಂದರೆ ನಾವೆಲ್ಲ ಅವರ ಅಂಶ, ಅದನ್ನು ಬಿಟ್ಟು ಮ್ಯಾಚಿಂಗ್ ಬೇರೆ ಇನ್ಯಾವುದೂ ಇಲ್ಲ. ಜೊತೆಗೆ ಬೇರೆ ಇದ್ದರೆ ನಾವು ಬೇರೆ ಕಡೆಗೆ ಹೋಗ್ತೀವಾ ಎಂಬತಕ್ಕಂಥ ಪ್ರಶ್ನೆ ಬರುತ್ತೆ. ಆ ರೀತಿಯಾಗಲ್ಲ. ಆದರೆ ಭಗವಂತನೇ ಸತ್ಯ ನಿತ್ಯ, ಇದನ್ನು ಹೊರತಾಗಿ ಬೇರೆ ಏನಿಲ್ಲ ಎಂಬತಕ್ಕಂಥ ಅಂಶ. ಹಾಗಾಗಿ ಆತ್ಮಕ್ಕೆ ಮ್ಯಾಚಿಂಗ್ ಪರಮಾತ್ಮ. ಅದನ್ನ ಭಗವಂತನ ಪ್ರಾರ್ಥನೆ ಮಾಡ್ಕೊಳ್ಳಿ. ನಮಗೆ ಸಕಾರಾತ್ಮಕ ವಾತಾವರಣ ಇಡಿ, ನಮ್ಗೆ ಒಳ್ಳೆ ವಾತಾವರಣ ಇಡಿ. ಯಾರು ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಾರೆ ಅವರನ್ನು ನಿಮ್ಗೆ ಬಾಧೆ ಕೊಡಲಿಕ್ಕೆ ಬಿಡಬೇಡಿ. ಭಗವಂತನ ಪ್ರಾರ್ಥನೆ ಮಾಡಿ, ಅವರನ್ನು ದೂರೀಕರಿಸಪ್ಪ ಅಂತ ಕೇಳ್ಕೊಳ್ಳಿ. ಆಗ ವಾತಾವರಣ ಚೆಂದ ಆಗುತ್ತೆ. ಮೊದಲೆಲ್ಲ ಸಕಾರಾತ್ಮಕ ಘಟನೆ ಅನ್ನಂಗೆ ನಡೆಯುತ್ತೆ, ಕೊನೆಗೆಲ್ಲ ನಕಾರಾತ್ಮಕತೆ ಆಗ್ಬಿಡುತ್ತೆ, ಸಾವು ನೋವು ಆಗ್ತದೆ. ಏನು ಪೀಡನೆ, ಏನು ರೋದನೆ, ಏನು ಒಂದು ರೀತಿಯಾಗಿ ಈ ಅದೃಶ್ಯ ಶಕ್ತಿಗಳ ಕಾಟ ಕಾರ್ಯ ಅಂದರೆ ಹೇಳ್ತಿರೋದು. ಹಾಗಾಗಿ ದೈವಿಕ ಆಚರಣೆಗಳನ್ನು ಹೆಚ್ಚಾಗಿ ಮಾಡಿ. ಈ ಥರದ ನೀವು ಒಳ್ಳೆಯವರಿದ್ದರೆ ಹಿಂಗೆ ನಿಮ್ಗೆ ಬಾಧೆ ಆಗ್ತಾಯಿದ್ರೆ ಕೇವಲ ಮನುಷ್ಯರನ್ನ ಬ್ಲೇಮ್ ಮಾಡಬೇಡಿ, ನಿಮ್ಮ ಕುಟುಂಬನ ಬ್ಲೇಮ್ ಮಾಡಬೇಡಿ. ಅದ್ರ ಹಿಂದೆ ಅದೃಶ್ಯ ಶಕ್ತಿಗಳಿರೋದನ್ನು ಕೂಡ ಸ್ವಲ್ಪ ಗಮನಿಸಿ.
ಅದೆಲ್ಲನೂ ಕೂಡ ಗಮನಿಸ್ತಕ್ಕಂಥದ್ದು ಮಾಡಬೇಕು. ಯಾರು ಒಳ್ಳೆಯವರು ಇದ್ದು ತಮ್ಗೆ ಅನುಕೂಲ ಮಾಡ್ಕೊಂಡು ಚೆನ್ನಾಗಿ ಇದ್ಕೊಂಡು ಇನ್ನೊಬ್ರಿಗೆ ತೊಂದರೆ ಕೊಡ್ತಾರೆ ನೋಡಿ, ಅವ್ರ ಸ್ವಂತ ಮನುಷ್ಯ ತಪ್ಪು ಮಾಡ್ತಾ ಇರೋದು. ಅವ್ರು ಚೆನ್ನಾಗಿ ಮಾಡಿಕೊಂಡು ಬೇರೆಯವ್ರಿಗೆ ತೊಂದರೆ ಕೊಡ್ತಾ ಇರ್ತಾರೆ, ಆದರೆ ಅವರೇ ಆರೋಗ್ಯದಲ್ಲಿ ಹಾಳಾಗಿರ್ತಾರೆ, ಬುದ್ಧಿಯಲ್ಲಿ ಹಾಳಾಗಿರ್ತಾರೆ, ರೂಪ ನೋಡಲಿಕ್ಕೆ ವಿಕಾರವಾಗಿರ್ತಾರೆ. ಅವರ ಆಸ್ತಿ ಪಾಸ್ತಿ, ಹಣ ಅಥವಾ ಜಾಬು, ವ್ಯವಹಾರ, ಉದ್ಯಮ ಇದೆಲ್ಲ ಏನಾದರೂ ಹಾಳಾಗಿರುತ್ತೆ ಅಂದರೆ ಅದರಲ್ಲಿ ಅದೃಶ್ಯ ಶಕ್ತಿ ಹಿಂದೆ ಕೈವಾಡ ಇರುತ್ತೆ. ಇದೆಲ್ಲ ಗಮನಿಸ್ಬೇಕು. ಅವ್ರಿಗಿಲ್ದೋದ್ರೆ ಅವ್ರ ಮಕ್ಕಳಾಗಿರ್ತವೆ, ಕುಟುಂಬ ಹಾಳಾಗಿರ್ತವೆ, ಪ್ರಾಪರ್ಟಿ, ಬಿಸ್ನೆಸ್ ಹಾಳಾಗಿರ್ತವೆ, ಇದೆಲ್ಲ ಗಮನಿಸ್ಬೇಕು. ಇಲ್ಲ ಅವ್ರದ್ದೆಲ್ಲ ಚೆನ್ನಾಗಿದೆ ಆದರೂ ಅವರು ಬೇರೆಯವ್ರಿಗೆ ತೊಂದರೆ ಕೊಡ್ತಾರೆ ಅಂತ ಸ್ವಯಂ ಮನುಷ್ಯರಂಗೆ ತೊಂದರೆ ಕೊಡೋದು. ಈಗ ಅವರೇ ಸ್ವಯಂ ಹಾಳಾಗಿದ್ದಾರೆ, ಅವ್ರಿಗೆ ಬಾಧೆ ಇದೆ ಅಂತ ಅಂದರೆ ಅದೃಶ್ಯ ಶಕ್ತಿಗಳ ಕೈವಾಡ ಇದ್ದೇ ಇದೆ ಅಂತ ಅರ್ಥ. ಈಗ ಗಮನಿಸಿ ತಮ್ಮಂತ ಪ್ರೊಟೆಕ್ಟ್ ಮಾಡ್ಕೊ. ಮುಂದಿನ ವಿಡಿಯೋದಲ್ಲಿ ಭೇಟಿ.